ಅಪ್ಪನ ಮಾತು ಕೇಳು ಹೇಳಿದ್ರ. ಎಲ್ಲಿದೆ? ಗುರುವೇನ್ ನಮಃ ಅಂದು ಇಂದು ಗುರುವೇನ್ ಮಹಾ. ನೀವು ನೋಡಬೇಕು ಕಾರಿಡಾರ್ಲಿ, ಸ್ಕೂಲ್ನಲ್ಲಿ, ಸ್ಕೂಲು ಕಾಲೇಜಲ್ಲಿ ನಾವು ನಾವು ಚಿಕ್ಕ ಹುಡುಗರಾಗಿದ್ದಾಗ ಮೇಟ್ರ್ ಏನಾರು ಎದುರಿಗೆ ಬಂದ್ಬಿಟ್ರೆ ಸ್ಕೂಲಲ್ಲಿ, ಕ್ಲಾಸಲ್ಲಿ, ಕಾರಿಡಾರ್ನಲ್ಲಿ ಹಿಂಗೆ ಹಿಂಗೆ ಸೈಡು. ಈಗ ಮೇಟ್ರು ಹಿಂಗೆ, ಹುಡುಗ ಹಿಂಗೋಯ್ತಾನೆ. ಇದು ಸುಜ್ಞಾನನ. ರಾಮಾಯಣ ಓದರಿ, ಸೀತೆ ಯಾಕ್ರಿ ಹೋಗ್ಬೇಕಾಗಿತ್ತು? Did Dasharatha told Sita to go? Tell Sita to go? No. ಆದರೆ ಸೀತೆ ನೋಡಿ, ರಾಮೆಲ್ಲೋ ನಾನಲ್ಲೇ, ಗಂಡೆಲ್ಲೋ ನಾನಲ್ಲೇ, ನಾರು ಮಡಿಯನ್ನುಟ್ಟು ಅವನ ಹಿಂದೆ ಹೊರಟೇ ಬಿಟ್ಟಳು. ನಾನು ಚೇತನ್ ರಾಮ ಒಳ್ಳೆ ಮಗ, ನಮ್ಮಪ್ಪ ಹೇಳಿದ್ರು ಅಂತ ಹೊರಟೆ ಅಂತ ಇಟ್ಕೊಳ್ಳಿ, ನನ್ನ ಹೆಂಡತಿ ಬರ್ತಾಳ? ಅರೆ ನಿಮ್ಮ ಅಪ್ಪ ಹೇಳಿರೋದು ನಿಮಗೆ, ನೀವು ಒಬ್ಬರು ಹೋಗ್ಬನ್ನಿ, ನೀವು ಬರೋ ತನಕ ನಾನು ನಮ್ಮಪ್ಪನ ಮನೇಲಿ ಇರ್ತೀನಿ, ವಾಪಸ್ ಬರ್ತಾ ಪಿಕ್ ಮೀ ಅಪ್. ಏನು ಚೇತಕ್ ಸ್ಕೂಟ್ರಲ್ಲಿ ಹೋಗಿದ್ದೀನಿ, ಪಿಕ್ ಮೀ ಅಪ್ಪು. ಎಲ್ಲ ಹೆಂಡತಿಯರಂತಲ್ಲವಾದ್ದರಿಂದ ಸಾಮಾನ್ಯಳಾದ ಸೀತೆ ಸೀತಾಮಾತೆ. ನೋಡ್ರಿ ಸುಜ್ಞಾನ ರೀ. ಕೃಷ್ಣ ನೋಡ್ರಿ, ಕೃಷ್ಣಂದೇ ಮಜಾ. ಅವನ ಹತ್ರ ಒಂದು ಚಕ್ರ ಬೇರೆ, ಅಣ್ಣ ಒಂದ್ಸಲನೂ ಬಿಟ್ಟಿಲ್ಲ, ಸುಮ್ಮನೆ ತಿರುಗಿಸ್ಕೊಳ್ಳೋದು, ಸುಮ್ಮನೆ ತಿರುಗಿಸ್ತಾನೆ ನೋಡಿ. ಡಿಫೆನ್ಸ್ಗೆ ನಮ್ಮ ಹತ್ರ ಜ್ಞಾನ ಕೌಶಲ್ಯಗಳಿರ್ಬೇಕು. ನಾನು State University of New York ಸೂನಿಗೆ ಎರಡು ವರ್ಷ ಅಡ್ವೈಸರ್ ಆಗಿದ್ದೆ. ಅವರೊಂದು ಕೆಲಸ ಮಾಡಿದ್ರು ನೋಡಿ. ಈ ಮದುವೆ ಮನೆಯಲ್ಲಿ ಜಡೆ ಹಾಕಕ್ಕೆ ಬಂದರೆ ಐದು ಸಾವಿರ ಹತ್ತು ಸಾವಿರ ತಗೋತಾರಲ್ಲ, ಒಂದೆರಡು ಗಂಟೆ ಮೂರು ಗಂಟೆ. ಈಗೇನೋ ಜಾಸ್ತಿ ಆಗಿದೆ ಅದು ಒಂದು ಕೇಳ್ಪಟ್ಟೆ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಆಗಿದೆ ಅಂತ. ನೋಡಿ, ಒಂದು ಒಂದು ಜಡೆ ಹಾಕಿದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡ್ಡು ಬಿಡ್ತಾರೆ. ಈ ಥರ ಅವರೊಂದು ಕೆಲಸ ಮಾಡಿದ್ರು ಸೂನಿನವ್ರು. ಏನು, ಒಂದು ವಿ ಒಬ್ಬ ಒಬ್ಬ ಒಂದು ವಿ ಒಬ್ಬ ಮನುಷ್ಯ viable, practical, approachable, applicable, worthy, ದುಡಿಯಬಲ್, ದುಡಿಯಬಹುದಾದ್ದು ಎಷ್ಟು ಸ್ಕಿಲ್ಗಿದೆ ಪ್ರಪಂಚದಲ್ಲಿ ಅಂತ ಪಟ್ಟಿ ಮಾಡಿದ್ರು. ಈ ಥರ ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಟ್ಟೆ, ಜಡೆ ಹಾಕೋದು. ನಾನು ನೋಡಿ ಮಾತಾಡಿದ್ರೆ ದುಡ್ಡು ಸಿಗುತ್ತೆ. ಓಕೆ, ಈ ಥರ ಎಷ್ಟಿರ್ಬೋದು ಅಂತ ಪಟ್ಟಿ ಮಾಡಿದ್ರು. ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಎಷ್ಟು ನಂಬರ್ಸ್ ಇದೆ ಅಂತ, ಈ ಥರ ಎಷ್ಟು ಕೌಶಲಗಳು ಸ್ಕಿಲ್ಸ್ ಇದೆ ಅಂತ. ಕೇಳಿಸ್ಕೊಳ್ಳಿ, ಒಂದು ಲಕ್ಷದ ಹನ್ನೆರಡು ಸಾವಿರದ ಆರುನೂರ ನಾಲ್ಕು ಪಟ್ಟಿ ಮಾಡಿದ್ರು. ಒಂದು ಲಕ್ಷದ ಮೇಲೆ ಸ್ಕಿಲ್ಸ್ ಇದೆ ದುಡಿಬೋದಾದ್ದು. ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಮುಂದಿನ ವಾಕ್ಯ ಕೇಳಿಸ್ಕೊತೀನಿ. ಯೂನಿಸೆಫ್ ಇದೆಯಲ್ಲ, ಯೂನಿಸೆಫ್ ಗೊತ್ತಲ್ಲ, ಯೂನಿಸೆಫ್ನವ್ರು ಅದನ್ನು ತಗೊಂಡ್ರು. ಇಲ್ಲ ಇಲ್ಲ, ಇವರೇನೋ ಹೊಸ ಕಂಡಿಡ್ದಿಯಾರ ನೋಡಂತಡಿ ಅಂದ್ಬಿಟ್ಟು. ಆದರೆ ಅವರು ಯೋಚನೆ ಮಾಡಿದ್ರು, ಇಂಡಿಯಾದಲ್ಲಿ ಆದ ಸ್ಕಿಲ್ ಅವ್ರು ಲೀಸ್ಟ್ ಮಾಡಿರೋದ್ರಲ್ಲಿ ಇಂಡಿಯಾದಲ್ಲಿ ಆದದ್ದು ಆಫ್ರಿಕಾದಲ್ಲಿ ಆಗಲ್ಲ, ಆಫ್ರಿಕಾದಲ್ಲಿ ಆದದ್ದು ಅಮೆರಿಕಲ್ಲಿ ಆಗಲ್ಲ, ಈ ಥರದ್ದೆಲ್ಲ ಇರುತ್ತೆ. ಅದು ಎಲ್ಲ ಕಡೆಗೂ ವಯಬಲ್ ಆಗೋದನ್ನು ಮತ್ತೆ ಲೀಸ್ಟ್ ಮಾಡಿದ್ರು, ಇನ್ನೊಂದ್ಸಲ ರೀವರ್ಕ್ ಮಾಡಿದ್ರು. ಮಾಡಿದಾಗ ಎಷ್ಟು ಬಂತು ಗೊತ್ತಾ? ಮೂವತ್ತೈದು ಸಾವಿರ ಸ್ಕಿಲ್ಸ್ ಬಂತು. ಒಂದು ನಿಮಿಷ ಇರಿ, ನನ್ನ ಮಾತು ಇದಲ್ಲ. ಇಲ್ಲಿ ಕೂತಿರೋ ಎಲ್ಲ ಸಭಾ ಸದಸ್ಯರಲ್ಲಿ ಸದರಲ್ಲಿ ಒಂದು ಮಾತು ಕೇಳ್ತೀನಿ. ನಮ್ಮ ಹುಡುಗರು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು M tech, M B A, engineering, medical, A B A, B com, B S C ಮಾಡ್ಕೊಂಡ್ರವರು ಹತ್ತು ಪರ್ಸೆಂಟ್ ಜನಕ್ಕೆ ಮಾರ್ಕ್ಸ್ ಇದೆ.
ಹದಿನೈದು ಪರ್ಸೆಂಟ್ ಜನಕ್ಕೆ ಕೆಲಸ ಸಿಗ್ತಾ ಇದೆ. ಇಪ್ಪತ್ತು ಪರ್ಸೆಂಟ್ ಜನ ಉ- ಉತ್ತರ ಅರ್ಥ, ಜ್ಞಾನ ಅರ್ಥ ಮಾಡ್ಕೊಂಡ್ರೆ ಒಂದು ಪಾಠ ಡಿಗ್ರಿ ಮಾಡಿದ್ದಾರೆ. ಎಂಬತ್ತು ಪರ್ಸೆಂಟ್ ಜನಕ್ಕೆ ಪಾಠವೂ ಅರ್ಥ ಆಗಿಲ್ಲ, ಮಾರ್ಕ್ಸ್ ಕಾರ್ಡ್ ಇದೆ, ಮುಂದಕ್ಕೇನೂ ಗೊತ್ತಿಲ್ಲ. ಆದರೆ ಈ ನೂರೂ ಜನಕ್ಕೆ ಮ್, ರಸ್ತೆಗೆ ಬಂದ್ರಲ್ಲ ಇಪ್ಪತ್ತೆರಡು ವರ್ಷಕ್ಕೆ, ಮಾಡೋದಿಕ್ಕೆ ಏನಾದರೂ ಒಂದು ಕೌಶಲ ಬರುತ್ತಾ ನೋಡ್ರಿ. ಇಂಟರ್ವ್ಯೂಗೆ ಹೋದರೆ ಮಾತಾಡಕ್ಕೆ ಬರಲ್ವಲ್ರಿ. ಏನ್ರಿ ಕಲ್ಸಿದ್ವಿ ನಾವು ಇಪ್ಪತ್ತೆರಡು ವರ್ಷ? ಏನ್ರಿ ಶಿಕ್ಷಣ ನಮ್ಮದು?